ಬಾಲ್ಯದಲ್ಲಿ ಪೋಷಕರಿಗೆ ಬೇಸರ ಮಾಡುವವರು ಸಹ ಅವರು ಪೋಷಕರಾದಾಗ ತಮ್ಮ ಪೋಷಕರನ್ನು ಅರ್ಥಮಾಡಿಕೊಳ್ಳುತ್ತಾರೆ.
청소년기에 부모님 속 많이 썩히신 분들도 부모가 되면 느끼게 될 것입니다. 먼저 인생을 살아본 선배로서 이런 게 더 낫더라, 이 길이 더 좋더라 하는 것을 자녀에게 자꾸 얘기를 해주는데 자녀는 간섭 같고 또 뭔가 속박하는 것 같아 이런 어떤 그 기분 때문에 부모님의 그 말에 대해서 반항하기도 하고 무례를 또 범하는 그런 어떤 일들도 생기지 않습니까?
ಪೋಷಕರು ತಮ್ಮ ಮಕ್ಕಳಿಗಿಂತ ಮೊದಲು ಜೀವಿಸಿದ್ದರಿಂದ ಅವರು ಸಾಮಾನ್ಯವಾಗಿ ಇದು ಉತ್ತಮವಾಗುತ್ತದೆ ಮತ್ತು ಈ ರೀತಿ ಉತ್ತಮವಾಗುತ್ತದೆ ಎಂದು ಹೇಳುತ್ತಾರೆ. ಎಷ್ಟಾದರೂ ಮಕ್ಕಳು ತಮ್ಮ ಪೋಷಕರು ಮಧ್ಯಪ್ರವೇಶಿಸುತ್ತಿದ್ದಾರೆ ಮತ್ತು ನಿರ್ಬಂಧಿಸುತ್ತಿದ್ದಾರೆ ಎಂದು ಭಾವಿಸಬಹುದು. ಆಗ ಅವರು ತಮ್ಮ ಪೋಷಕರ ವಿರುದ್ಧ ಮಾತನಾಡುತ್ತಾರೆ ಮತ್ತು ಅವರನ್ನು ಅಗೌರವಿಸುತ್ತಾರೆ, ಅಲ್ಲವೇ?
그 당시는 모릅니다.
ಆ ಸಮಯದಲ್ಲಿ ಅವರಿಗೆ ತಿಳಿದಿರುವುದಿಲ್ಲ.
그러나 시간이 지나고 자신이 그 위치가 되고 보니까 그때 나라도 역시 똑같은 결정과 판단을 했겠구나 인정이 되죠.
ಎಷ್ಟಾದರೂ ಸಮಯ ಕಳೆದಂತೆ ಅವರು ಪೋಷಕರಾದರು, ಅವರು ಅದೇ ಆಯ್ಕೆಗಳನ್ನು ಮಾಡುತ್ತಿದ್ದರು ಎಂದು ಅರಿತುಕೊಳ್ಳುತ್ತಾರೆ.
여러분과 저는 아버지 하나님, 어머니 하나님을 믿고 있는 사람들입니다.
ನಾವು ತಂದೆ ದೇವರು ಮತ್ತು ತಾಯಿ ದೇವರನ್ನು ನಂಬುತ್ತೇವೆ. ತಂದೆ ಮತ್ತು ತಾಯಿ ನಮ್ಮನ್ನು ಪರಲೋಕರಾಜ್ಯ ಪ್ರವೇಶಿಸುವುದನ್ನು ತಡೆಯುವ ಮಾರ್ಗಕ್ಕೆ ಮುನ್ನಡೆಸುವುದಿಲ್ಲ.
아버지 어머니께서 천국을 못 가게 하는 길로 우리를 인도하지는 않으십니다. 그걸 믿는다면 아버지 어머니만이 그 길을 아시니 그 인도하시는 대로 따라갈 수 있는 여러분과 제가 되셔야 되겠죠.
ಪರಲೋಕಕ್ಕೆ ಹೋಗುವ ದಾರಿ ತಂದೆ ತಾಯಿಗೆ ಮಾತ್ರ ತಿಳಿದಿದೆ. ಆದ ಕಾರಣ ನಾವು ತಂದೆ ಮತ್ತು ತಾಯಿಯ ಮಾರ್ಗದರ್ಶನವನ್ನು ಅನುಸರಿಸಬೇಕು, ಅಲ್ಲವೇ?